ನಮಸ್ಕಾರ, Polali's kitchen ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಇವತ್ತು ಊಟದ ರುಚಿ ಹೆಚ್ಚಿಸುವ, ಖಾರಪ್ರಿಯರಿಗೂ ಇಷ್ಟವಾಗುವಂತಹ ಮಲೆನಾಡಿನ ವಿಶೇಷವಾಗಿರುವ ಅಡಿಗೆ ingu menasu ಯಾವ ರೀತಿ ಮಾಡೋದು ಅಂತ ನೋಡೋಣ. ಇವತ್ತಿನ ವಿಡಿಯೋದಲ್ಲಿ ಹುಣಸೆ ರಸ ಹಾಗೂ ನಿಂಬೆ ರಸವನ್ನು ಉಪಯೋಗಿಸಿ ಮಾಡಿರುವ ಎರಡು ವಿಧದ ingu menasu recipe ಇದೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದರೆ ಎರಡು ರೆಸಿಪಿಗಳನ್ನು ನೋಡ್ಬೋದು. ನಾನಿಲ್ಲಿ ಹದವಾಗಿ ಖಾರ ಇರುವಂತಹ ಹಸಿಮೆಣಸಿನಕಾಯಿಯನ್ನು ತಗೊಂಡಿರುವುದು. ಖಾರ ತುಂಬ ಇಷ್ಟಪಡುವವರಾಗಿದ್ದರೆ ಜಾಸ್ತಿ ಖಾರ ಇರುವಂತಹ ಹಸಿಮೆಣಸಿನಕಾಯಿಯನ್ನು ಆರಿಸ್ಬೋದು. ಅಂದಾಜು ಹದಿನೈದು ಹಸಿಮೆಣಸಿನಕಾಯಿ ಇದೆ. ಇನ್ನು ಇದನ್ನು ಈ ಥರ ಚಿಕ್ಕದಾಗಿ ಕಟ್ ಮಾಡ್ತಾ ಇದ್ದೇನೆ. ಇದನ್ನು ಮಧ್ಯದಲ್ಲಿ ಸೀಳಿ ಕೂಡ ಮಾಡ್ತಾರೆ, ಹೇಗೆ ಬೇಕು ಹಾಗೆ ಕಟ್ ಮಾಡ್ಕೋಬೋದು. ಕಟ್ ಮಾಡಿದ ನಂತರ ಅರ್ಧ ಕಪ್ನಷ್ಟು ಹಸಿಮೆಣಸಿನಕಾಯಿ ಇದೆ. ಇನ್ನು ಒಂದು ದಪ್ಪ ತಳದ ಬಾಣಲೆಯನ್ನು ಬಿಸಿ ಮಾಡೋದಕ್ಕೆ ಇಡಬೇಕು. ಬಿಸಿ ಆದಮೇಲೆ ಐದು ಚಮಚದಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಕೊಬ್ಬರಿ ಎಣ್ಣೆಯಲ್ಲಿ ಮಾಡಿದರೆ ವಿಶೇಷವಾಗಿರುವಂತಹ ರುಚಿ ಇರುತ್ತೆ. ಇಷ್ಟ ಆಗಲ್ಲ ಅಂದರೆ ನೀವು ಅಡುಗೆಗೆ ಬಳಸುವಂತಹ ಎಣ್ಣೆಯನ್ನು ಬಳಸ್ಬೋದು. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಒಳ್ಳೆ ಘಮ ಇರುವಂತಹ ಅರ್ಧ ಚಮಚದಷ್ಟು ಇಂಗನ್ನು ಹಾಕ್ತಾ ಇದ್ದೇನೆ. ಇಂಗು ಕರಗಿದ ನಂತರ ಕಟ್ ಮಾಡಿರುವ ಹಸಿಮೆಣಸಿನಕಾಯಿಯನ್ನು ಹಾಕಬೇಕು. ಇನ್ನು ಇದನ್ನು ಮಧ್ಯಮ ಉರಿಯಲ್ಲಿ ಐದರಿಂದ ಆರು ನಿಮಿಷಗಳ ಕಾಲ ಹುರಿಬೇಕು. ಅಂದರೆ ಹಸಿಮೆಣಸಿನಕಾಯಿಯ ಮೇಲ್ಭಾಗ ಬಿಳಿಯಾಗಿ ಬಣ್ಣ ಬದಲಾಗಬೇಕು, ಅಲ್ಲಿ ತನಕ ಹುರ್ಕೊಳ್ಬೇಕು. ಸ್ವಲ್ಪ ಬಾಡ್ತಾ ಬಂದಂಗೆ ಒಂದು ಚಮಚದಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಈ ಹದದಲ್ಲಿ ಫ್ರೈ ಮಾಡಿದರೆ ಸಾಕು. ಇನ್ನು ಇದರ ಅರ್ಧ ಭಾಗದಷ್ಟು ಬೇರೊಂದು ಬೌಲ್ಗೆ ವರ್ಗಾಯಿಸಬೇಕು. ಎರಡು ವಿಧದ ingu menasu ಮಾಡೋದ್ರಿಂದ ಈ ಸ್ಟೆಪ್ ಮಾಡಬೇಕು. ಒಂದೇ ವಿಧ ಆದರೆ ಬೇರ್ಪಡಿಸಬೇಕಾಗಿಲ್ಲ. ನೀವು ಹೀಗೆ ಬೇರ್ಪಡಿಸೋದಾದರೆ ಅದರಲ್ಲಿರುವಂತಹ ಎಣ್ಣೆ ಕೂಡ ಸಮ ಪ್ರಮಾಣದಲ್ಲಿರುವಂತೆ ಹಾಕಬೇಕು. ನಂತರ ಒಂದು ಟೇಬಲ್ ಚಮಚದಷ್ಟು ನಿಂಬೆ ರಸ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಖಾರ ಖಾರವಾಗಿರುವಂತಹ ನಿಂಬೆಹಣ್ಣಿನ ingu menasu ರೆಡಿ ಆಯಿತು. ಇನ್ನು ಬಾಣಲೆಯಲ್ಲಿ ಉಳಿದಿರುವಂತಹ ಹಸಿಮೆಣಸಿನಕಾಯಿಗೆ ಒಂದು ನೆಲ್ಲಿಕಾಯಿ ಗಾತ್ರದ ಹುಣಸೆ ಹಣ್ಣಿನಿಂದ ತೆಗೆದಿರುವ ಹುಣಸೆ ರಸ ಕಾಲು ಕಪ್ಪಿಗಿಂತಲೂ ಕಮ್ಮಿ ಇದೆ. ಆ ಹುಣಸೆ ರಸವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಕಿರುವಂತಹ ಹುಣಸೆ ರಸ ಸ್ವಲ್ಪ ಮಟ್ಟಿಗೆ ಹೀರ್ಕೊಳ್ಬೇಕು. ನೋಡಿ, ಈಗ ಇದು ಆಗಿದೆ. ಇನ್ನು ಗ್ಯಾಸ್ ಫ್ಲೇಮನ್ನು ಆರಿಸಿ ಬೌಲ್ಗೆ ವರ್ಗಾಯಿಸ್ಬೋದು. ಈ ಎರಡೂ ಇಂಗು ಮೆಣಸನ್ನು ನೀವು ಒಂದು ಸಲ ಮಾಡಿಟ್ರೆ ಒಂದು ವಾರದವರೆಗೂ ಉಪಯೋಗಿಸ್ಬೋದು. ಬಿಸಿ ಬಿಸಿ ಅನ್ನದೊಂದಿಗೆ ಮೇಲಿಂದ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.